ಎಸ್, ಗುಡ್ ಮಾರ್ನಿಂಗ್ ನನ್ನ ಎಲ್ಲ ಮಿತ್ರರಿಗೆ. ಇದೇ ವಿಡಿಯೋ ಆರುನೂರ ಆರು I D number ಆರುನೂರ ಆರು, ಕೊಪ್ಪ ತಾಲೂಕು ಉತ್ತಮೇಶ್ವರ ಅನ್ನೋ ಒಂದು ಊರಿನಲ್ಲಿ ಒಂದು ಪ್ರಾಪರ್ಟಿ ಅಪ್ಡೇಟ್ನ ನಾನು ಸುಮಾರು ಒಂದು ತಿಂಗಳ ಹಿಂದೆ ಅಪ್ಲೋಡ್ ಮಾಡಿದ್ದೆ. ಸಾಕಷ್ಟು ಜನ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದೀರಿ. ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ನೋಡಿದ್ದೀರಿ. ಜಾಗ ನೋಡ್ಲಿಕ್ಕೆ ಬರ್ತೀನಿ ಅಂತಲೂ ಸಾಕಷ್ಟು ಜನ ಹೇಳಿದ್ರಿ. ಇದುವರೆಗೆ ಯಾರು ಬಂದಿಲ್ಲ, ಅವರಿಗೆ ಮತ್ತೊಮ್ಮೆ ರಿಮೈಂಡ್ ಮಾಡಲಿಕ್ಕೋಸ್ಕರ ಮತ್ತೆ ಪೋಸ್ಟ್ ಮಾಡ್ತಾ ಇದ್ದೀನಿ. ಅಫ್ಕೋರ್ಸ್ ಇದಕ್ಕೆ ಲೋನ್ ಆಗುತ್ತೆ ಅಂತ ನಾನು ಥಂಬ್ನೈಲ್ನಲ್ಲಿ ಕೂಡ ಹಾಕಿದ್ದೆ. ಅಗ್ರಿಕಲ್ಚರ್ ಲ್ಯಾಂಡ್ಗೆ ಹೇಗೆ ಲೋನ್ ಆಗುತ್ತೆ ಅನ್ನೋದನ್ನು ನಾನು ಆ ದಿವಸ ಹೇಳಿರಲಿಲ್ಲ, ಇವತ್ತು ಸ್ವಲ್ಪ ಡೀಟೇಲಾಗಿ ಹೇಳ್ತೀನಿ ನೋಡಿ. ಈ ಒಂದು ಎಕರೆ ರೆಕಾರ್ಡೆಡ್ ಜಾಗ ಪ್ಲಸ್ ಎರಡು ಎಕರೆ ಗೋಮಾಳ ಜಾಗ ಇದೆ, ಪ್ಲಸ್ ಇನ್ನೂ ಒಂದು ಆರು ಗುಂಟೆ ಮನೆ ದಳ. ನೀವು ಮುಂದೆ ಏನು ಮನೆ ನೋಡ್ತೀರಿ ಈ ಜಾಗದಲ್ಲಿ, ಅದು ಈ ರೆಕಾರ್ಡೆಡ್ ಒಂದು ಎಕರೆ ಜಾಗ ಹೊರತಾಗಿ ಇನ್ನೂ ಆರು ಗುಂಟೆ ಜಾಗದಲ್ಲಿ ಕನ್ವರ್ಷನ್ ಆಗಿರುವಂಥ ಸೈಟ್ನಲ್ಲಿ ಮನೆ ಕಟ್ಟಿದ್ದಾರೆ. ಇದ್ರ ಮೇಲೆ ಲೋನ್ ಆಗುತ್ತೆ. ಹಾಗೆಯೇ ಇದ್ರ ಜೊತೆಗೆ ಇನ್ನೊಂದು ಮೂರು ಗುಂಟೆ ಸೈಟ್ ಕೂಡ ಸಿಗುತ್ತೆ. ಅಲ್ಲಿಗೆ ನಿಮಗೆ ಒಂಬತ್ತು ಗುಂಟೆ ಕನ್ವರ್ಷನ್ ಆಗಿರುವಂಥ ಸೈಟು ನೀವು ಲೋನು, ನಾವೇನು ಲೋನ್ ಮಾಡಿಕೊಡ್ತೀವಿ ಹೇಳಿದ್ದೀವಿ, ಸೊ ಅದನ್ನು ಮಾರ್ಟ್ಗೇಜ್ ಮಾಡಿ ನಿಮಗೆ ಲೋನ್ ಮಾಡುವಂಥ ವ್ಯವಸ್ಥೆ ಇದೆ. ಹೆಚ್ಚಂದ್ರೂ ನಿಮಗೆ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಲಕ್ಷ ಲೋನು ನಮ್ಮ ಕಡೆಯಿಂದ ಮಾಡಿಕೊಡ್ತೀವಿ. ಅದು ಕರ್ನಾಟಕ ಬ್ಯಾಂಕ್ ಆಗಿರ್ಬೋದು, ಎಸ್ ಬಿ ಐನಲ್ಲಿ ಲೋನ್ ಮಾಡಿಕೊಡ್ತೀವಿ. ಇದೊಂದು ಒಳ್ಳೆಯ ಇನ್ವೆಸ್ಟ್ಮೆಂಟು. ನಾನು ಮತ್ತೆ ಹೇಳ್ತೀನಿ, ಯಾರೆಲ್ಲ ನೋಡ್ಲಿಕ್ಕೆ ಬರ್ತೀನಿ ಅಂತ ನನಗೆ ಕ್ಯೂನಲ್ಲಿ ಹೇಳಿದ್ರಿ, ಅವರಿಗೆಲ್ಲ ಮತ್ತೆ ರಿಮೈಂಡ್ ಮಾಡ್ತಾ ಇದ್ದೀನಿ. ಇದೊಂದು ಒಳ್ಳೆ ಇನ್ವೆಸ್ಟ್ಮೆಂಟು. ಒಂದೇ ಸಲ ಅಮೌಂಟ್ ಹಾಕಿ ತೊಗೊಳ್ಳಿಕ್ಕೆ ಯಾರಿಗಾಗೋದಿಲ್ವ, ಒಂದು ಸ ಒಂದು ಮೂವತ್ತು ಮೂವತ್ತೈದು ಲಕ್ಷ ಇದ್ದರೆ ನಿಮಗೆ ಇದೊಂದು ಒಳ್ಳೆಯ ಪ್ರಾಪರ್ಟಿ, ರೋಡ್ ಸೈಡ್ ಪ್ರಾಪರ್ಟಿ, ನೀರಾವರಿ ಜಾಗ ನೀವು ಖರೀದಿ ಮಾಡ್ಬೋದು. ಹಾಗೆಯೇ ಇದು ಲೋನ್ ಕಟ್ಟೋದು ಹೇಗೆ, ಮೂರು ಅಲ್ಲ ಸಾರಿ ಒಂದು ಎಕರೆ ರೆಕಾರ್ಡ್ ಇದ್ದು ಅಷ್ಟೊಂದು ರೇಟ್ನಲ್ಲಿ ನಾವು ಕೋಟ್ ಮಾಡಿದ್ರೆ ಲೋನ್ ಕಟ್ಟೋದು ಹೇಗೆ ಅಂತ ಕೇಳಿದ್ರಿ. ನಿಮಗೊಂದು ಆರು ಕ್ವಿಂಟಲ್ ಅಡಿಕೆ ಆಗುತ್ತೆ. ಆರು ಕ್ವಿಂಟಲ್ ಅಡಿಕೆ ಆದಾಗ ಸಾರಿ ಹನ್ನೆರಡು ಕ್ವಿಂಟಲ್ ಅಡಿಕೆ ಆಗುತ್ತೆ. ಹನ್ನೆರಡು ಕ್ವಿಂಟಲ್ ಅಂದರೆ ಇವತ್ತಿನ ಪ್ರೈಸ್ನಲ್ಲಿ ಒಂದು ಆರು ಲಕ್ಷ ಅಂತೂ ಇಟ್ಕೊಳ್ಬೋದು. ಲೋನ್ ಕಟ್ಟಲಿಕ್ಕೆ ಏನು ಸಮಸ್ಯೆ ಇಲ್ಲ. ಹಾಗೆ ಕ್ರ ಕಾಲಕ್ರಮೇಣ ಇದು ಫಸಲು ಇನ್ನೂ ಜಾಸ್ತಿನೇ ಬರುತ್ತೆ ಬಿಟ್ಟರೆ ಕಮ್ಮಿ ಆಗೋದಿಲ್ಲ. ಇನ್ನೊಂದು ಇಪ್ಪತ್ತೈದು ವರ್ಷಕ್ಕೇನು ಅಡಿಕೆ ಮರಗಳಿಗೆ ಏನು ಸಮಸ್ಯೆ ಇಲ್ಲ. ಹಾಗೆ ಮೂರು ಎಕರೆ ಜಾಗದಲ್ಲೂ ಕಾಫಿ ಕೂಡ ಹಾಕ್ಬೋದು. ಕಾಫಿ ಇವತ್ತಿನ ಪ್ರೈಸ್ ನಿಮಗೆಲ್ಲ ಗೊತ್ತಿದೆ, ಗೂಗಲ್ ಮಾಡಿ ನೋಡ್ಬೋದು. ಒಳ್ಳೆ ಟಾಪ್ ರೇಟ್ ಇರೋದ್ರಿಂದ ಇನ್ನು ಫ್ಯೂಚರಲ್ಲಿ ಹತ್ತು ಸಾವಿರಕ್ಕಿಂತ ಕಮ್ಮಿ ಅಂತೂ ಒಂದು ಮೂಟೆಗೆ, ಅಂದರೆ ಐವತ್ತು ಕೆ ಜಿ ಚೀಲಕ್ಕೆ ಕಮ್ಮಿ ಆಗಲಿಕ್ಕಿಲ್ಲ. ಸೊ ಓವರಾಲ್ ಆಗಿ ಹೇಳೋದಾದರೆ ನಿಮಗೆ ಇವತ್ತಿನ ಪರಿಸ್ಥಿತಿಲಿ ಆರು ಲಕ್ಷ ಇನ್ಕಮ್ ಬರ್ತಾ ಇದೆ, ಲೋನ್ ಕಟ್ಟಲಿಕ್ಕೆ ಏನು ಸಮಸ್ಯೆ ಇಲ್ಲ. ನೀವು ಮನೆ ನೋಡ್ತಾ ಇರ್ಬೋದು. ಈ ಮನೆ ಒಂದು ವರ್ಷದ ಹಿಂದೆ ಕಟ್ಟಿರುವಂಥ ಮನೆ. ಇದರದ್ದು ಇಂಟೀರಿಯರ್ನ ಇನ್ನೊಂದು ಚಿಕ್ಕ ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಅದರ ಲಿಂಕ್ ಕೂಡ ನಾನು ಮುಂದಕ್ಕೆ ಹಾಕ್ತೀನಿ. ಇದೊಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಅಂತ ಮತ್ತೆ ಹೇಳಿದೆ. ದಯವಿಟ್ಟು ಯಾರೆಲ್ಲ ನೋಡ್ಲಿಕ್ಕೆ ಬರ್ತೀನಿ ಅಂತ ಹೇಳಿದ್ರಿ ಅವರಿಗೆಲ್ಲ ಮತ್ತೆ ಮತ್ತೆ ನಾನು ರಿಮೈಂಡ್ ಮಾಡ್ತಾ ಇದ್ದೀನಿ whatsapp ಮೂಲಕ. ಯಾರೆಲ್ಲ ನೋಡಿಲ್ಲ, ಹೊಸದಾಗಿ ನೋಡ್ತಾ ಇದ್ದೀರಿ, ಇದೊಂದು ದಯವಿಟ್ಟು ಒಮ್ಮೆ ಬಂದು ನೋಡಿದೆ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಹೇಗಿದೆ, ಏನು ಏನಕ್ಕೆ ಅಷ್ಟು ರೇಟು, ಪ್ಲಸ್ಸು ಆ ರೇಟ್ ಕೊಟ್ಟರೆ ನಿಮಗೆ ಲಾಭನೋ ನಷ್ಟನೋ ಎಲ್ಲದನ್ನು ನಾನು ಹೇಳಿ ತಿಳಿಸಿಕೊಡ್ತೀನಿ. ದಯವಿಟ್ಟು ಮತ್ತೊಮ್ಮೆ ಫೋನ್ ಮಾಡಿ, ಇದರ ಇನ್ನೂ ಪೂರಾ ಮಾಹಿತಿಯನ್ನು ನಾನು ಕೊಡ್ತೀನಿ. ಇದು ಹಳ್ಳಿ, ತೀರಾ ಹಳ್ಳಿನೂ ಅಲ್ಲ, ಅಕ್ಕಪಕ್ಕದಲ್ಲಿ ಮನೆಗಳಿದ್ದಾವೆ, ಬ್ಯಾಂಕ್ ಇದೆ, ಹೋಟೆಲ್ ಇದೆ ಚಿಕ್ಕದಾಗಿ, ಮತ್ತು ಸ್ಕೂಲ್ ಇದೆ, ಎಲ್ಲ ವ್ಯವಸ್ಥೆ ಇರುವಂಥ ಜಾಗ. ಇದೊಂದು ಶಾರ್ಟ್ ವೀಡಿಯೋ ನಾನು ವೀಡಿಯೋ ಪಬ್ಲಿಷ್ ಮಾಡಿ ಒಂದು ಎರಡು ಮೂರು ದಿನದ ನಂತರ ಹಾಕಿದ್ದೆ. ಎರಡನ್ನೂ ಹಳೆ ವಿಡಿಯೋ ಕೂಡ ನೋಡ್ಬೋದು. ಇದು ವಾಯ್ಸ್ ಮತ್ತು ನಾನು ಬೇರೆ ವಾಯ್ಸ್ ಕೊಟ್ಟಿರೋದ್ರಿಂದ ಆಡಿಯೋ ವಿಡಿಯೋ ಮತ್ತೆ ಟ್ಯಾಲಿ ಆಗ್ತಾ ಇಲ್ಲ. ಆಸಕ್ತರು ಯಾರೆಲ್ಲ ನನಗೆ ಫೋನ್ ಮಾಡಿ ದಯವಿಟ್ಟು ಬೇಗ ಬಂದು ನೋಡಿ. ಲಾಸ್ ಇಲ್ಲ, ತೊಗೊಂಡ್ರೆ ಲಾಸ್ ಇಲ್ಲ. ಇನ್ನೂ ಹೆಚ್ಚಿನ ಮಾಹಿತಿನ ನಾನು ಮತ್ತೆ ನಿಮಗೆ ಖಂಡಿತವಾಗ್ಲೂ ಫೋನ್ ಮಾಡಿದ್ರೆ ತಿಳಿಸ್ಕೊಡ್ತೀನಿ. ಜನರಲ್ ಪ್ರಾಪರ್ಟಿ ಆಗಿದೆ, ಎಲ್ಲ ರೆಕಾರ್ಡು ಕ್ಲಿಯರ್ ಇದೆ. ಪ್ಲಸ್ಸು ಲೀಗಲ್ ಒಪಿನಿಯನ್ ತೊಗೊಂಡೇ ನಾನು ಮಾತಾಡ್ತೇನೆ ಅಂತ ಲೋನ್ ಮಾಡಿ ಕೊಡ್ತೀನಿ. ಲೋನ್ ಮಾಡಲಿಕ್ಕೆ ನೀವು ಬೇರೆ ಜಾಗನ ಮಾರ್ಟ್ಗೇಜ್ ಮಾಡಿ ಲೋನ್ ಮಾಡೋ ಅಗತ್ಯ ಇಲ್ಲ. ಇದೇ ಸೈಟನ್ನು ಮಾರ್ಟ್ಗೇಜ್ ಮಾಡಿ ನಿಮಗೆ ಲೋನ್ ಮಾಡಿಕೊಡುವಂಥ ಅವಕಾಶ ಇದು. ಹಾಗಾಗಿ ರಿಟೈರ್ಮೆಂಟಿಗೆ ಅಂತ ಯಾರು ಜಮೀನು ನೋಡ್ತಾ ಇರ್ತೀರಿ ಅಥವಾ ಬೇರೆ ಇನ್ವೆಸ್ಟ್ಮೆಂಟ್ಸಿಗೆ ಅಂತ ನೋಡ್ತಾ ಇದ್ದೀರಿ, ಎಲ್ಲರಿಗೂ ಇದು ತುಂಬ ಒಳ್ಳೆಯ ಅನುಕೂಲವಾದಂಥ ಜಾಗ. ಮತ್ತೆ ಪಬ್ಲಿಷ್ ಮಾಡಿರೋದು ದಯವಿಟ್ಟು ನೋಡಿ, ಕಾಲ್ ಮಾಡಿ, ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. Thank you.